<laughs> ಚೆನ್ನಾಗಿದೆ ಚೆನ್ನಾಗಿದೆ. <laughs> ಹೆಂಗಿತ್ತಪ್ಪ ಇವತ್ತಿನ ಪಂಚಾಯತಿ? ವಿಡಿಯೋ ಪಾಸ್ ಮಾಡಿ, ದಯವಿಟ್ಟು ವಿಡಿಯೋ ಕಂಟಿನ್ಯೂ ಮಾಡಿಬಿಡಿ. ಜಸ್ಟು ಕಮೆಂಟಲ್ಲಿ ಹಾಕಿ ನಿಮಗೆ ಪಂಚಾಯತಿನಲ್ಲಿ ಏನು ಅನ್ನಿಸ್ತು ಅಂತ. ಅದರಲ್ಲೂ ಮುಖ್ಯವಾಗಿ ಕೊನೆಯಲ್ಲಿ ಏನು ಹಾಕಿದ್ರಲ್ಲ ಒಂದು ಕಾಲು ಗಂಟೆ, ಸೊ ಅದ್ರ ಬಗ್ಗೆ ಹೇಳಿ. ಓಕೆ, ಏನೇನಾಯಿತು ಅಂತ ಹೇಳ್ಬಿಟ್ಟು. ಹಾಂ, ಎಂಥ ದರಿದ್ರ ಪಂಚಾಯತಿ ಗುರು ಇದು. ಯಪ್ಪ, ನಾನು ಇಷ್ಟು ಸೀಸನ್ ನೋಡಿದ್ದೀನಿ, ಇಷ್ಟೊಂದು ಕೀಳು ಮಟ್ಟಕ್ಕೆ ನಡೆಸ್ತಾರೆ ಪಂಚಾಯತಿ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಇದನ್ನು ನಾನು ಡೈರೆಕ್ಟಾಗಿ ಸುದೀಪ್ ಸರ್ಗೆ ಹೇಳ್ತಿರೋವಂಥದ್ದು. ಅಲ್ಲಿರೋಕ್ಕೆ ನಿಮಗೆ ಫ್ರೀಡಮ್ ಇಲ್ಲ ಬಿಗ್ ಬಾಸ್ನಲ್ಲಿ, ನಿಮ್ಮ ಮಾತಿಗೆ ಫ್ರೀಡಮ್ ಇಲ್ಲ ಅಂತಂದರೆ ದಯವಿಟ್ಟು ಮಿಡ್ಲ್ ಆಫ್ the ಸೀಸನಲ್ಲೇ ಹೊರಗಡೆ ಬಂದುಬಿಡಿ. ಏನಕ್ಕೆ ಸರ್ ನಡೆಸ್ತೀರಾ? ಹಾಂ, ಗೌರವ ಇದೆ, ಏನಕ್ಕೆ ಅದನ್ನ ಇದು ಮಾಡ್ಕೊತೀರಾ? ಅರ್ಥ ಆಗ್ತಿಲ್ಲ ನನಗೆ. ಏನು ಪಂಚಾಯತಿ? ಹಾಂ, ಎಂಥ ವಿಷಯ ನಡೆದಿದೆ ಬಿಗ್ ಬಾಸ್ ಮನೆ ಒಳಗಡೆಗೆ. ನೀವೇ ಹೇಳ್ತೀರಾ ಜಸ್ಟ್ ಮಿಸ್ಸಲ್ಲಿ ನೀವು ಇಬ್ಬರು ಬಚಾವಾದ್ರಿ, ಇಲ್ಲ ಅಂತಂದರೆ ಆಚೆ ಇರ್ತಿದ್ರಿ ಅಂತ. ಅಂಥ ಮ್ಯಾಟ್ರ್ ತೊಗೊಂಡು ಹೋಗ್ಬಿಟ್ಟು ಕೊನೆಯಲ್ಲಿ ಒಂದು 10 ನಿಮಿಷ ಹೇಳ್ತಿರಲ್ಲ, ನೀವು ಡಿಸ್ಕಸ್ ಮಾಡ್ತಿರಲ್ಲ, ನಿಮಗೆ ಏನು ಹೇಳ್ತಾರೆ? ಅದರಲ್ಲೂ ಧನ್ರಾಜ್ ವಿಕ್ಟಿಮ್ಗೇನೆ ಒಂದು ರೀತಿಯಲ್ಲಿ ಅಪರಾಧಿ ಸ್ಥಾನಕ್ಕೆ ತಂದು ನಿಂದಿಸ್ತೀರ. ಆಮೇಲೆ ಅವನ ಜೊತೆಗಿದ್ದವ್ರಿಗೆ ಒಂದು ರೀತಿಯಲ್ಲಿ ಕ್ರಿಮಿನಲ್ ಸಪೋರ್ಟರ್ ಅನ್ನೋ ರೀತಿಯಲ್ಲಿ ಹೇಳ್ತಾರಲ್ಲ, ಇವನು A1 ಆರೋಪಿ, ಇನ್ನು ಮಿಕ್ಕಿದವರೆಲ್ಲ A2 A3 A4 ಅನ್ನೋ ರೀತಿಯಲ್ಲಿ ಅವ್ರನ್ನೂ ಸೇರಿಸ್ಕೊಂಡ್ಬಿಟ್ಟು ಅವ್ರಿಗೆ ಅಪರಾಧಿ ಮಾಡ್ತಿರಲ್ಲ. ನಿಮ್ಮ ಪಂಚಾಯತಿ ಯಾವ ರೀ ಪಂಚಾಯತಿ ನಿಮ್ಮದು? ಎಷ್ಟು ಸೀಸನ್ಗಳು ನೋಡ್ಕೊಂಡು ಬರ್ತಾಯಿದ್ದೀವಿ, ನಮ್ಗೆ ಗೊತ್ತಾಗ್ತಿಲ್ಲ ಅಂದ್ಕೊಂಡಿದ್ದೀರಾ? ಯಾಕೆ ಒಂದು ಟೀಮ್ಗೋಸ್ಕರ ನೀವು ಯಾವುದೋ ಒಂದು ಶೋಗೋಸ್ಕರ ನಿಮ್ಮ ಥರ ಯಾಕೆ ಸರ್ ಬಿಟ್ಕೊಡ್ತಿದ್ದೀರಾ? ಹಾಂ, ಅದನ್ನು 10 ನಿಮಿಷದಲ್ಲಿ ಮುಗಿಸೋವಂಥ ಒಂದು ಇದನ್ನು ಅದು ಇನ್ಸಿಡೆಂಟ್ ಅದು. ಆ್ಯಂಡ್ ಅಲ್ಲಿ ಏನಾದ್ರು ಕೌಂಟರ್ ಕ್ವಶನ್ಗಳು ರಜತಿಂದ ಬಂದಿಲ್ಲ ಅಂದರೆ ಒಂದು 2 ನಿಮಿಷಕ್ಕೆ ಮುಗಿಸ್ಬಿಡ್ತೀರ ಅದನ್ನ ಇಬ್ಬರನ್ನು ಬೈದ್ಬಿಟ್ಟು. ಅಂದರೆ ನಿಮ್ಮ ಏನು ಹೇಳಕ್ಕೆ ಹೊರಟಿದ್ದೀರ ಜನಗಳಿಗೆ ನೀವು? ಅಂದರೆ ಧನರಾಜ್ ಅವ್ನು ಮಾಡಿದ್ದೇ ತಪ್ಪು, ಪ್ರವೋಕಿಂಗು. ಇವನು ಮಾಡಿರುವಂಥದ್ದು ನೀವು ಕಾಣಿಸ್ಲೇ ಇಲ್ವಾ? <laughs> ಅಂದರೆ ನಿಮ್ಮ ಪ್ರಕಾರ ಅವನಿಗೆ ಪ್ರವೋಕ್ ಮಾಡಿದ್ದಾರೆ. ಯಾರಿಗೆ? ಧನರಾಜ್ಗೆ ಪ್ರವೋಕ್ ಮಾಡಿದ್ದಾರೆ. ಸುರೇಶ್ ಆದರೂ ಆಗಿರ್ಬೋದು, ಹನುಮಂತು ಆದರೂ ಆಗಿರ್ಬೋದು, ಅವರೇ ಪಕ್ಕದಲ್ಲಿ ಕೂತ್ಕೊಂಡು ಅವನಿಗೆ ಪ್ರವೋಕ್ ಮಾಡಿದ್ದಾರೆ. ಮೇ ಬಿ ಅದರಲ್ಲೇ ಯಾರು ಚೈತ್ರನ ಅನ್ಕೊಂಬೇಡೋಣ, ಇವರೆಲ್ಲ ಪ್ರವೋಕ್ ಮಾಡಿದ್ದಕ್ಕೆ ಅವನಿದ್ನ ಆಗಿದ್ರೆ. ನಾನು ನೋಡಿರೋ ಪ್ರಕಾರ ಹನುಮಂತನಿಗೆ ಇವನೇ ಅನ್ನೋ ಕೆಲವೊಂದು ಹೇಳ್ತಾ ಇರ್ತಾನೆ, ಯಾರು? ಧನರಾಜನೇ. ನೋಡು ದೋಸ್ತಾ, ಅಲ್ಲಿ ತ್ರಿವಿಕ್ರಮ್ ಹಂಗೆ ಮಾಡ್ತಿದ್ದಾನೆ, ರಜತ್ ಹಿಂಗೆ ಮಾಡ್ತಿದ್ದಾನೆ, ಮೋಕ್ಷಿತ ಹಿಂಗೆ ಮಾಡ್ತಿದ್ದಾಳೆ, ಗೌತಮಿ ಹಿಂಗೆ, ಇವನೇ ಹೇಳ್ತಿರ್ತಾನೆ. ಮಿಕ್ಕದವ್ರು ಯಾರು ಹೇಳಲ್ಲ. ಇವನಿಗೆ ಬುದ್ಧಿ ಇಲ್ವಾ? ಇಲ್ಲಿ ಆಗಿರುವಂಥ ಎಲ್ಲ ಇನ್ಸಿಡೆಂಟ್ಗೂ ಕೂಡ ಎಲ್ಲ ತುಂಬಿದಾರ ಅವನಿಗೆ. ಏನು ರೀ ಮಾತಾಡ್ತೀರಾ? ಆಯ್ತು ತುಂಬಿದ್ರು ಅಂತ ಇಟ್ಕೊಳ್ಳೋಣ. ಆಮೇಲೆ ಇವನು ಮಾಡಿರುವಂಥದ್ದು, ರಜತ್ ಮಾಡಿರುವಂಥದ್ದು, ಈ ರಜತ್ ಏನು ಮಾಡಿದ್ರು ಕೂಡ ಅವನು ಧನರಾಜ್ ಸಹಿಸ್ಕೊಂಡಿರ್ಬೇಕು ಹಾಗಿದ್ರೆ. ಹಾಂ, ನಾಮಿನೇಷನ್ ಇಂದ ಹೇಳ್ಕೊಂಡು ಎಲ್ಲನೂ ಪ್ರವೋಕ್ ಅವನಿಗೆ ತಲೆ ತುಂಬಿದ್ದಾರೆ ಹಾಗಿದ್ದರೆ.
ಅನ್ಯಾಯ ಆಗಿದೆ ಅಂದರೆ ಹೋಗಿ ಕೇಳಪ್ಪ ಅಂತಂದರೆ ಏನು ತಪ್ಪಿದೆ? ರಜತ್ ಆ ಒಂದು ಮಟ್ಟಿಗೆ ರೈಸ್ ಆಗ್ತಾನೆ ಅಂತಂದರೆ ಅವನ ಮೇಲೆ ಮಗು ಅನ್ನುವಂಥದ್ದು ಕೆಲವೊಂದು ಪದಗಳೆಲ್ಲ ಬಳಕೆ ಮಾಡಿದಾದ್ಮೇಲೆ ಅವ್ನು ಹಂಗೆ ಸುಮ್ಮನೆ ಇರಬೇಕಾ? ಇವ್ ನನ್ನ ಪಕ್ಕದಲ್ಲಿ ಅವನು ನನ್ನ ಫ್ರೆಂಡ್ ಇದ್ದಾನೆ ಅಂತ ಅಂದ್ಕೊಳ್ಳೋಣ, ನನ್ನ ಫ್ರೆಂಡಿಗೆ ಯಾವನೋ ಬಂದ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಬೈದೋದ್ರೆ ನಾನೇ ಹೇಳ್ತೀನಿ, ಓ ಹೊಡಿಯಲೇ ಅಂತ ಹೇಳ್ಬಿಟ್ಟು. ಅದರಲ್ಲಿ ಏನ್ರಿ ತಪ್ಪಿದೆ? ಅನ್ಸ್ಕೊಂಡು ಸುಮ್ಮನೆ ಕುತ್ಕೊಳ್ಳೋಕೇನು ಗಾಡುಗಳ? ಆಹಾ, ಏನು ಪಂಚಾಯಿತಿ ಮಾಡ್ತಾರೋ. ನನಗೆ ಅನ್ಕೊಂತೀನಿ ನಾನು ಏನೋ ಇರ್ಬೋದೇನೋ, ಏನೋ ಹೇಳ್ತಾರೇನೋ, ತಿದ್ದಿ ಹೇಳ್ತಾರೇನೋ ಅಂತ. ಅದು ಆಮೇಲೆ ಶಿಕ್ಷೆ ಕೊಟ್ಟಿದ್ದಾರೆ, ಅದು ಶಿಕ್ಷೆ ಇವನಿಗೆ ಅವ್ನು ನೋಡ್ಕೊಬೇಕಂತೆ, ಅವನನ್ನು ಹೊರಗಡೆ ಬರೋ ರೀತಿಯಲ್ಲಿ ಇವ್ನು ನೋಡ್ಕೊಬೇಕಂತೆ ಧನರಾಜು. ಅದು ಶಿಕ್ಷೆ ಅವನಿಗೆ ಕೊಟ್ಟಿದ್ದೀರಾ ಇಲ್ಲ ಇವನಿಗೆ ಕೊಟ್ಟಿದ್ದೀರಾ? ನಿಮಗೆ ಅಷ್ಟೊಂದು ಫೇವರಿಸಮ್ ಇತ್ತಂದರೆ ಸ್ಟಾರ್ಟಿಂಗಲ್ಲಿ ಹೇಳ್ಬಿಡಿ, ಓಟು ಯಾವನೂ ಹಾಕೋದಿಲ್ಲ ಹಾಗಿದ್ರೆ ಇಲ್ಲಿ ಧನರಾಜು ಇಂಥವ್ರಿಗೆ, ನಿಮ್ಮ ರಜತ್ ಅವ್ರಿಗೆ ಹಾಕೊಂಡು ಕೂರ್ಸ್ಕೊಂಬಿಡಿ ಹೋಗಿ ತೊಗೊಂಡೋಗ್ಬಿಟ್ಟು. ನಾನು ಏನೇನು ಹೇಳಿದ್ದೀನಿ ಮಧ್ಯಾಹ್ನದ ಒಂದು ಪ್ರೋಮೋ ರಿವ್ಯೂವಲ್ಲಿ ಅಷ್ಟೇ ಮಾಡೋದು ಇವ್ರ ಯೋಗ್ಯತೆ ಅಷ್ಟೇ. ಈ ಶೋಗಳದ್ದು TRP ಹುಚ್ಚು ಅಷ್ಟೇ, ರೇಟಿಂಗ್ಸ್ ಬರಬೇಕು ಅವರಿಗೆ. ಇದೆಲ್ಲ ಸ್ಕ್ರಿಪ್ಟೆಡ್ ಶೋ. ದರ್ಶನ್ ಹೇಳ್ತಾರೆ ಗೊತ್ತಾ, ಅಲ್ಲಿ ಮೇಲೆ ಕುಂತೊಬ್ರು ಆಟ ಆಡಿಸ್ತಿರ್ತಾರೆ, ಹಂಗೆ ಆಡ್ತಾರೆ ಅಂತ. ಇಲ್ಲಿವರೆಗೂ ಕೂಡ ಆಗಿರಲಿಲ್ಲ ನನ್ನ ಪ್ರಕಾರ. ಸೀಸನ್ 9 ಗಂಟೆ ಆಗಿರಲಿಲ್ಲ ಅದು, ಸೀಸನ್ 10ರಿಂದ ಅದು ಆಗ್ತಾಯಿದೆ. ಅದರಿಂದ ದಯವಿಟ್ಟು ಹೊರಗಡೆ ಬಂದುಬಿಡೋದು ಒಳ್ಳೇದು ನೀವು. ಯಾಕಂತಂದರೆ ನಿಮ್ಮ ವಿರುದ್ಧವಾಗಿ ನಮಗೆ ಮಾತಾಡೋಕ್ಕೆ ನಮಗೂ ಹೊಟ್ಟೆ ಉರಿಯುತ್ತದೆ. ಯಾಕಂದರೆ ಇಷ್ಟು ವರ್ಷ ನಿಮಗೆ ಜೈಕಾರ ಹಾಕೊಂಡು ಬಂದಿದ್ದೀವಿ, ನಿಮ್ಮ ಸಿನಿಮಾಗಳನ್ನ ಬಂದರೆ ಫಸ್ಟ್ ಡೇ ಹೋಗಿ ನೋಡ್ತೀವಿ ನಾವು. ನಿಮ್ಮ ವಿರುದ್ಧವಾಗಿ ಮಾತಾಡಲಿಕ್ಕೆ ನಮಗೆ ಆಗ್ತಾಯಿಲ್ಲ. ದಯವಿಟ್ಟು ನೀವು ಸುದೀಪ್ ಸರ್ ಹೊರಗಡೆ ಬಂದುಬಿಡಿ, ಆಗ್ತಾಯಿಲ್ಲ ನಮಗೆ, ಹೊಟ್ಟೆ ಉರಿತದೆ. ಯಾಕೆ ಇಷ್ಟೊಂದೆಲ್ಲನೂ ಭೇದ ಭಾವ ಮಾಡ್ತೀರಾ? ನಿಮ್ಮ ಫ್ಯಾನ್ ಆಗಿರೋದಕ್ಕೆ ಇಷ್ಟೊಂದು ಉರಿತಿರೋದು ನಮಗೆ. ಯಾರು ಆಗಿದ್ದಿದ್ರೆ ಸುಮ್ಮನೆ ಇರ್ತಿದ್ವಿ ನಾವು, ಇದು ಕಿತ್ತೋಗಿರೋ ಶೋ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಿದ್ವಿ. ಸೀಸನ್ 1ಇಂದ ನೋಡ್ತಾ ಇರೋದು ಏನಕ್ಕೆ? ಸೀಸನ್ 1 ಅಲ್ಲ, ಪೇಟೆ ಹುಡುಗಿರ ಹಳ್ಳಿ ಲೈಫು ಅಂತ ಬಂತಲ್ಲ ಶೋ, ಅಲ್ಲಿಂದ ನೋಡ್ತಾ ಇದ್ದೀವಿ ನಿಮ್ಮನ್ನು. ಸುಮ್ಮನೆ ಈ ಥರ ಪಾರ್ಶಾಲಿಟಿ ಏನಕ್ಕೆ ಮಾಡ್ತೀರಾ ರೀ? ಒಂದು ಶೋಗೋಸ್ಕರ ನಿಮ್ಮ ವ್ಯಕ್ತಿತ್ವ ಏನಕ್ಕೆ ಬಿಡ್ತೀರಾ? ಅರ್ಥ ಆಗ್ತಿಲ್ಲ ನನಗೆ. ನಾನು ಅದೇ ಹೇಳ್ತಾ ಇದ್ದೀನಿ ಗೊತ್ತಾ, ಇವಾಗ ಧನರಾಜ್ಗೆ ಪಕ್ಕದಲ್ಲಿರೋ ಹೇಳ್ಕೊಟ್ರೂ ಕೂಡ ಅದು ತಪ್ಪಲ್ಲ ನನ್ನ ಪ್ರಕಾರ. ಇವನು ಕೈ ಮಾಡಿದ್ದಾನೆ ಗುರು, ಹೋಗ್ಬಿಟ್ಟು ಲಿಟ್ರಲಿ ಕೈ ಮಾಡಿದ್ದಾನೆ, ಹೊಡಿಯೋಕೆ ಬಂದಿದ್ದಾನೆ. ನೀವೇ ಹೇಳ್ತೀರ ಜಸ್ಟ್ ಇದರಲ್ಲಿ. ಆಮೇಲೆ ಇಬ್ಬರು ಹೊರಗಡೆ ಆಚೆ ಹೋಗ್ತಿದ್ರಂತೆ. ಏನಕ್ಕೆ ಆಚೆ ಹೋಗ್ತಿದ್ರು? ಏನಕ್ಕೆ ಆಚೆ ಹೋಗ್ತಿದ್ರು? ಧನರಾಜ್ ಏನಕ್ಕೆ ಆಚೆ ಹೋಗ್ತಿದ್ದ? ಅರ್ಥ ಆಗ್ತಿಲ್ಲ ನನಗೆ. ಅವನೇನು ಮಾಡಿದಂತ ಆಚೆ ಹೋಗ್ತಾನೆ ಅವನು? ಇವನು ಬೇರೆಯವ್ರಿಗೆ ಉರ್ಸೋ ಟೈಮಲ್ಲಿ, ಅವಚ ಶಬ್ದಗಳನ್ನ ಬೈಯೋ ಟೈಮಲ್ಲಿ ಜಗದೀಶ್ ಆ್ಯಂಡ್ ರಂಜಿತ್ನ ಏನಕ್ಕೆ ಆಚೆ ಹಾಕಿದ್ರಿ ನೀವು? ಇವನೊಬ್ಬನೇ ಮಾಡಿದ್ದಾನೆ ಎರಡನ್ನೂ ಅದನ್ನ. ಇನ್ನೂ ಏನಕ್ಕಿದ್ದ ಮನೆ ಬಿಗ್ ಬಾಸ್ ಮನೆ ಒಳಗಡೆಗೆ? ಅವನು ಒಂದು ಸ್ಪೆಷಲ್ ಇದು ಕೊಡಿ ಅವನಿಗೆ, ಕೋಟ ಕೊಡಿ ಅವನಿಗೆ. ಕೆಲವ್ರನ್ನೆಲ್ಲ ಕೊಟ್ಬಿಡಿ ಸ್ಪೆಷಲ್ ಕೋಟನ. ನಾನು ಇವತ್ತು ಆ್ಯಕ್ಚುಲಿ ಪೂರ್ತಿ ಎಪಿಸೋಡ್ ರಿವ್ಯೂ ಮಾಡಬೇಕಾಗಿತ್ತು. ಈ ಲಾಸ್ಟ್ ಒಂದು 10 ನಿಮಿಷದ ಪ್ರೋಗ್ರಾಮ್ ಇದು ಎಪಿಸೋಡ್ ನೋಡಿಬಿಟ್ಟು ಎಪಿಸೋಡಲ್ಲಿ ನನಗೆ ಅದು ಮೂಡೇ ಹೊಂಟೋಯ್ತು ನನಗೆ. ಅದು ನಾಳೆ ಬೇಕಾದ್ರೆ ಅಪ್ಲೋಡ್ ಮಾಡ್ತೀನಿ ನಾನು, ಬಟ್ ನನಗೆ ಇದು ಇವಾಗ ಅಪ್ಲೋಡ್ ಮಾಡಲೇಬೇಕು ನಾನು, ಇವಾಗ ಆಗ್ತಾಯಿಲ್ಲ ನನಗೆ. ಆಮೇಲೆ ಇವನು ಯಾರು ಧನರಾಜ್ ಕೂತ್ಕೊಂಡು ಅಳ್ತೀಯಲ್ಲ ಗುರು ನೀನು ಏನಾದ್ರು ಗಟ್ಸಿದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಇರು, ಇಲ್ಲ ಅಂತಂದರೆ ಆಚೆ ಬಂದ್ಬಿಡು ಎವಿಕ್ಟ್ ಆಗಿ ಅಂತ. ಏನಕ್ಕಿರಬೇಕು ಅಂತ ಒಂದು ಭಾಳ ತಗೊಂಡು?
ಆಮೇಲೆ ನೀನು ಪ್ರವೋಕ್ ಆಗಿದ್ದೀನಿ ಅಂತ ಒಪ್ಕೊತೀಯಲ್ಲ ನೀನು. ಅವ್ರು ಹೇಳ್ದೇನೆ ನಾ ಇಲ್ಲ ಸರ್, ನನ್ನ ಇದಕ್ಕೋಸ್ಕರ ನಾನೇ ಆಡಿರೋದು, ನಂಗೆ ಯಾರು ಏನು ತಲೆ ತುಂಬಿರೋದು, ನಾನು ತಲೆ ತೊಗೊಂಡಿಲ್ಲ ಅಂತ ಹೇಳ್ಬೇಕಿತ್ತು ನೀನು. ಎಲ್ಲ ಅವ್ರು ಏನು ಹೇಳ್ತಾರೆ, ಅಲ್ಲಿ ಒಬ್ಬರು ಸುದೀಪ್ ಸರ್ ಏನು ಹೇಳ್ತಾರೆ, ಎಲ್ಲರೂ ಅದಕ್ಕೆ ಹ್ಞೂ ಒನ್ ಆಲ್ ಕ್ವಶನ್ ಮಾಡೋದಿಲ್ಲ. ಸರಿ ಇದೆಯೋ ತಪ್ಪಿದೆಯೋ ಗೊತ್ತಿಲ್ಲ. ಆಮೇಲೆ ನಿನ್ನ ಮೈಂಡಲ್ಲಿ ಏನಿದೆ ಅವ್ರಿಗೆ ಗೊತ್ತಿಲ್ಲ, ಅವರು ಸರಿ ಮಾಡ್ಕೊಬೋದೇನೋ. ಅಲ್ಲಿ ಹತ್ಕೊಂತ ಕುಂದಿರ್ತಾನೆ. ಅಯ್ಯೋ ದೇವ್ರೆ, ಎಲ್ಲೋಯ್ತಪ್ಪ ನಿನ್ನ ಪೌರುಷ? ಮತ್ತೆ ಅಷ್ಟೆಲ್ಲ ಎಗರಾಡ್ತಿದ್ದೆ ಅವತ್ತಲ್ಲಿ. ಅಷ್ಟೊಂದು ಮೀಟ್ರ್ ಇಲ್ಲ ಅಂತಂದರೆ ಅನ್ಸ್ಕೊಂಡು ಕುತ್ಕೊಬೇಕು ಸುಮ್ಮನೆ. ನಿಮ್ಮದೊಂದು ಕ್ಯಾಟಗರಿ ಅಂತ ಇರುತ್ತೆ, ಅದು ಬೆನ್ನು ಮೂಳೆ ಇಲ್ಲದಿರೋ ಅಂದ್ರೆ ನಿಮ್ಮಂತ ನಿನ್ನ ಕೊಡಬೇಕಾಗಿತ್ತು ಆ್ಯಕ್ಚುಲಿ ಅದು. ಅಲ್ಲೆಲ್ಲ ಅಷ್ಟೊಂದು ವಾಯ್ಸ್ ರೈಸ್ ಮಾಡಿಬಿಟ್ಟು ಇಲ್ಲಿ ಸುದೀಪ್ ಸರ್ ಮುಂದೆ ಬಂದು ಬೆನ್ನು ಮೂಳೆ ಇಲ್ದಿರೋ ರೀತಿಯಲ್ಲಿ ಕುತ್ಕೊಂತೀಯಲ್ಲ ನೀನು. ಮತ್ತು ತಬ್ಕೊಂತಾನೆ, ಅದು ಯಾವ ಮುಸುಡಿ ಇಟ್ಕೊಂಡು ಹೋಗಿ ತಬ್ಕೊಂತಾನೋ ಗೊತ್ತಿಲ್ಲ ಅವನಿಗೆ, ಆ ಒಂದು ಮಟ್ಟಿಗೆಲ್ಲ ಅನ್ನಿಸ್ಕೊಂಡು. ಆಮೇಲೆ ಇಲ್ಲಿ ನೋಡಿದ್ರೆ ಯಾಕೋ ನಮ್ಮ ಸುದೀಪ್ ಅವರು ಹನುಮಂತನ ಟಾರ್ಗೆಟ್ ಮಾಡೋ ರೀತಿಯಲ್ಲಿ ಕಾಣಿಸ್ತಿದೆ. ಅದೇನಕ್ಕೋ ಗೊತ್ತಿಲ್ಲ ನನಗೆ, ಬುದ್ಧಿವಂತ ಬುದ್ಧಿವಂತ ಅಂದ್ಕೊಂಡು. ಸೊ ಅವನೇನು ಮಾಡಿದಾನೋ ಅರ್ಥ ಆಗ್ತಿಲ್ಲ ನನಗೆ. ಸೊ ಇದನ್ನೆಲ್ಲ ನೋಡ್ತಿದ್ರೆ ಸಖತ್ ನನಗಂತೂ ಬೇಜಾರಾಗ್ತಾಯಿದೆ. ಸೊ ಗೊತ್ತಿಲ್ಲ ಗುರು. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಶಿಕ್ಷೆ ಕೊಟ್ಟಿರೋದನ್ನು ಅಷ್ಟೇ ತುಂಬ ವರ್ಸ್ಟು. ಸೊ ಅಲ್ಲಿ ನನ್ನ ಪ್ರಕಾರ ಅದು ಶಿಕ್ಷೆ ಅವನಿಗೆ ರಜತ್ಗಲ್ಲ, ಅದು ಧನರಾಜ್ಗೆ ಶಿಕ್ಷೆ. ಅವ್ನು ಹೇಳ್ಕೊಂಡು ಹೋಗ್ಬೇಕಂತೆ, ಅವ್ನು ಹೊರಗಡೆ ಬರದೇ ಇರೋ ರೀತಿಯಲ್ಲಿ ಕಾಪಾಡ್ಕೊಬೇಕಂತೆ. ಹಾಂ, ಆಮೇಲೆ ಇನ್ನೊಂದು, ಧನರಾಜ್ ನೀವೇನಕ್ಕೆ ಒಳಗಡೆ ಹೋಗಿದ್ರಂತೆ, ಕಾಮಿಡಿ ಅಂತೆ. ಅಂದರೆ ಕಾಮಿಡಿ ಪೀಸ್ ಥರ ಇದ್ಬಿಡ್ಬೇಕಾ? ಅವ್ನು ಯಾವನ್ ಏನೇ ಅಂದರೂ ಕೂಡ ಕಾಮಿಡಿ ಪೀಸ್ ಥರ ಹಿ ಹಿ ಅಂತ ಹಲ್ಕಿಸ್ಕೊಂಡು ಕುತ್ಕೊಬೇಕಾ? ಏನು ರೀ ಮಾತಾಡ್ತೀರಾ? ಸಖತ್ ಬೇಜಾರಾಯ್ತು ಗುರು ನನಗಂತುವೆ. ಓಕೆ, ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಸೊ ನನಗನ್ನಿಸಿರೋದನ್ನ ಹಂಚ್ಕೊಂಡಿದ್ದೀನಿ ಹಾನೆಸ್ಟಾಗಿ. ಸೊ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೀಸನ್ 11 ಸೀಸನ್ ನೋಡಿದ್ದೀನಿ, ಮಿನಿ ಸೀಸನ್ ನೋಡಿದ್ದೀನಿ, OTT ನೋಡಿದ್ದೀನಿ. ಈ ರೀತಿಯ ಒಂದು ಭೇದ ಭಾವ ಮಾಡುವಂಥ ಒಂದು ಪಂಚಾಯತಿ ನಾನು ನೋಡಿರಲಿಲ್ಲ. ಅದರಲ್ಲೂ ಆ ಒಂದು ಕ್ಲೈಮ್ಯಾಕ್ಸಲ್ಲಿ ಬರುವಂಥ ಒಂದು ಕಾಲು ಗಂಟೆ ಇಲ್ಲ 10 ನಿಮಿಷ ಅಷ್ಟೇ ಅದು. ಓಕೆ, ಸೊ ಎಪಿಸೋಡ್ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. Okay, bye.